Malavalli Narasipura main road ಒಂದು ಗ್ರಾಮದ ಪಕ್ಕದ ಜಾಗ. ಈ ಮೇನ್ ರೋಡ್ಗೆ ಅಟ್ಯಾಚ್ ಆದಂಗೆ 2 ಎಕರೆ ಲ್ಯಾಂಡ್. ಇದು ಗೇಟ್, ಎಂಟ್ರೆನ್ಸ್ ಗೇಟ್. ಈ ಸುತ್ತ ಫೆನ್ಸ್ ಐತೆ, ಬಾಕ್ಸ್ ಟೈಪ್ ಜಾಗ. ಹಿಂದೆ ಫೆನ್ಸ್ ಐತೆ ನೋಡಿ. ಬಾಕ್ಸ್ ಟೈಪ್ ಜಾಗ, 2 ಎಕರೆ ಸೂಪರ್ ಜಾಗ, ಹೈವೇಗೆ ಇದೆ. ಅದರಿಂದ ಡ್ರಿಪ್ ಆಗಿದೆ, ಹನಿ ನೀರಾವರಿ. ಇಸ್ರೇಲ್ ಮಾದರಿಯ ಹನಿ ನೀರಾವರಿ ಆಗಿದೆ. ಈ ಜಾಗ ಸೂಪರ್ ಜಾಗ. ಇದೇ ಊರು, ಇದೇ ಊರು ಪಕ್ಕದ ಜಾಗ, ಊರ ಪಕ್ಕ ಹೈವೇಗೆ ಜಾಗ, ಸೂಪರ್ ಜಾಗ. ಭೂಮಿ ಕೆಂಪು ಭೂಮಿ, ಸೂಪರ್ ಭೂಮಿ ಜಾಗ, ಫೈನ್ ಜಾಗ ಇದೆ ನೋಡಿ. ಒಂದೇ ಪ್ಲಾಟ್, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಸುತ್ತ ಫೆನ್ಸ್ ಇದೆ. ಗ್ರಾಮದ ಹೈವೇಗೆ ಟಚ್ ಆದಂಗೆ 2 ಎಕರೆ ಜಾಗ. ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಬೆಂಗಳೂರಿಂದ 112 ಕಿಲೋಮೀಟ್ರು. ಮಳವಳ್ಳಿ ನರಸೀಪುರ ಹೈವೇಗೆ ಅಟ್ಯಾಚ್ ಆದಂಥ ಜಾಗ.